ಎಲ್ಲರಿಗೂ ನಮಸ್ಕಾರ. How to hide Instagram story from someone. So ನಿಮಗೆ ಎರಡು ಯೂಸ್ಫುಲ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ, instagram ಸ್ಟೋರಿಯನ್ನು ಯಾವ ರೀತಿ ಹೈಡ್ ಮಾಡ್ಬೇಕಂತ. ಸೊ ಈ ಒಂದು ಎರಡು ಟಿಪ್ಸನ್ನು ನೀವು ಫಾಲೋಅಪ್ ಮಾಡಿದರೆ ಖಂಡಿತವಾಗಿ ನೀವು ಯಾರಿಗೆ ಕಾಣಿಸ್ಬಾರ್ದಲ್ಲ ನಿಮ್ಮ ಸ್ಟೋರಿಯು, ಅದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಟಿಪ್ಸ್, ನಿಮ್ಮ ಒಂದು instagram ನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಐಕಾನ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ತ್ರೀ ಲೈನ್ಸ್ ಇದೆಯಲ್ಲ ರೈಟ್ ಸೈಡ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಸೆಟ್ಟಿಂಗ್ಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂತ. ಸೊ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸೊ ಇಲ್ಲಿದೆ ನೋಡಿ ಹೈಡ್ ಸ್ಟೋರಿ ಆ್ಯಂಡ್ ಲೈವ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಹೈಡ್ ಸ್ಟೋರಿ ಆ್ಯಂಡ್ ಲೈವ್ ಇದೆಯಲ್ಲ, ಕೆಳಗಡೆ ಮೇಲೆ ಜೀರೋ ಅಂತಿದೆ ಇದರಲ್ಲಿ. ಸೊ ಜೀರೋ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಯಾರೋ ಒಂದು ಸ್ಟೋರಿ ಹೈಡ್ ಆಗ್ಬೇಕಂತ ಆ ಒಂದು ಐ ಡಿಯನ್ನು ಇಲ್ಲಿ ಸರ್ಚ್ ಮಾಡಿ. ಸೊ ಎಮ್ ಎಚ್ ಇಲ್ಲೊಂದು I D ಇದೆ, ಈ ಐ ಡಿಯನ್ನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೇನೆ. M H creative tech ಅಂತ, ಇದು ನನ್ನದೇ ಒಂದು Instagram I D. So ಇಲ್ಲಿ ಡನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಮೆಸೇಜ್ ಬಂತು ನೋಡಿ, need a break from M H creative tech ಅಂತ. ಸೊ ಇದು ಹೈಡ್ ಆಯಿತು, ಈ ಒಂದು I D hide ಆಯಿತು. ಸೊ ಎರಡನೇ ಟಿಪ್ಸ್, ಮೊದಲಿಗೆ ನೀವು instagram ನ್ನು ಓಪನ್ ಮಾಡಿ. ಸೊ ಓಪನ್ ಆದಮೇಲೆ ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಮೇಲೆ ಎಲ್ಲ ಸೆಟ್ಟಿಂಗ್ ಇತ್ತು ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಕ್ಯಾಮ್ರಾ ಸೆಟ್ಟಿಂಗ್ಸ್ ಅಂತ. ಇಲ್ಲಿ ಕೆಳಗಡೆ ಸ್ಟೋರಿ ಇದೆಯಲ್ಲ, ಸ್ಟೋರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿದೆ ನೋಡಿ ಹೈಡ್ ಸ್ಟೋರಿ ಫ್ರಾಮ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೀವು ಇಲ್ಲಿ ಯಾವುದು ಒಂದು ಐಡಿಯಾ ನಿಮ್ಮ ಒಂದು ಸ್ಟೋರಿ ಹೈಡ್ ಆಗ್ಬೇಕಂತ ಇರ್ತಲ್ಲ, ಆ ಒಂದು ಐಡಿಯನ್ನು ಇಲ್ಲಿ ನೀವು ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಬ್ಲೂ ಟಿಕ್ ಅಂತ ತೋರಿಸ್ತದೆ. ಈ ಥರ ಬ್ಲೂ ಟಿಕ್ ತೋರಿಸಿದ್ರಂದರೆ ನೀವೊಂದು ಹಾಕುವಂಥ ಸ್ಟೋರಿ ಇವರಿಗೆ ಕಾಣಿಸೋದಿಲ್ಲ. ಸೊ ಆದಮೇಲೆ ಇಲ್ಲಿ ಡನ್ ಇದೆಯಲ್ಲ, ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಆದಮೇಲೆ ಇಲ್ಲಿ ನಿಮ್ಮ ಒಂದು I D select ಮಾಡಿ ಸ್ಟೋರಿ ಹೈಡ್ ಮಾಡಿರ್ತಿಲ್ಲ, ಅದು ಸಕ್ಸಸ್ ಆಯಿತು. ಕೆಳಗಡೆ ಇದೆ ನೋಡಿ, need a break from Prashanth M S forty eight ಅಂತ. ಸೊ ಈ ಈ ರೀತಿ ನೀವು instagram ನ್ನು ಸ್ಟೋರಿಯನ್ನು ಹೈಡನ್ನು ಪೀಪಲ್ನ ಹೈಡ್ ಮಾಡಬಹುದು. ಆಲ್ರೆಡಿ ನಿಮಗೆ ಎರಡು ಟಿಪ್ಸನ್ನು ಹೇಳಿದ್ದೇನೆ. ಸೊ ಟಿಪ್ಸನ್ನು ಹೇಳಿದೆ, ಬಟ್ ಯಾವ ರೀತಿ ಚೆಕ್ ಮಾಡ್ಬೇಕಂತ ನಿಮಗೆ ಹೇಳಿಲ್ಲ. ಸೊ ಬನ್ನಿ ನಿಮಗೆ ಪೂರ್ತಿ ಡೀಟೇಲ್ಸ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ instagram ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಒಂದು ಯಾವುದಾದ್ರು ಸ್ಟೋರಿ ಇಡಿ.
ಸೊ ನಿಮಗೆ ಲೈವ್ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ. ಸೊ ಸ್ಟೋರಿ ಇಟ್ಟ ಮೇಲೆ ಸೊ ಈ ಥರ ಒಂದು ಈ ಐ ಡಿಯಲ್ಲಿ ಅಂದರೆ ಮಹಾಂತೇಶ್ ಒಂದು ಐ ಡಿಯಲ್ಲಿ ನಾನು ಸ್ಟೋರಿ ಇಟ್ಟೆ. ಸ್ಟೋರಿ ಇಟ್ಟ ಮೇಲೆ ಈ ಒಂದು ಅಕೌಂಟನ್ನು ಸ್ವಿಚ್ ಮಾಡಿ ನೀವು ಯಾವ ಒಂದು I D hide ಮಾಡಿತ್ತಲ್ಲ ಆ ಒಂದು ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಆ ಒಂದು ಐ ಡಿಯನ್ನು ನೀವು ಸರ್ಚ್ ಮಾಡಿ. ಯಾವ ಐ ಡಿಯಲ್ಲಿ ಸ್ಟೋರಿ ಇಟ್ಟಿದೆಯಲ್ಲ ಆ ಐ ಡಿಯನ್ನು ಸರ್ಚ್ ಮಾಡಿ. ಇಲ್ಲಿ ಬಂತು ನೋಡಿ ಮಹಾಂತೇಶ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ ಆ ಒಂದು ಐಕಾನ್ ಫೋಟೋ ಇದೆಯಲ್ಲ, ನಿಮಗೆ ಸ್ಟೋರಿಯನ್ನು ತೋರಿಸ್ತಾ ಇಲ್ಲ. ಸೊ ಇದೇ ರೀತಿ ನೀವು ಆ ಒಂದು ಯಾವ ರೀತಿ ಆ ಸ್ಟೋರಿಯನ್ನು ಹೈಡ್ ಮಾಡ್ಬೇಕಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ instagram ನಲ್ಲಿ ಟೆಸ್ಟ್ನಲ್ಲಿ ಸೀನ್ ಅಂತ ಬರುತ್ತಲ್ಲ, ಸೊ ಯಾವ ರೀತಿ ನೀವು ರಿಮೂವ್ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನಮಸ್ಕಾರ.